ನರೇಂದ್ರ ಮೋದಿ ಅವರನ್ನ ಹೋಲುವ ಫೋಟೋ ಹಾಕಿ ಗಾಯಬ್ ಅಂತ ಪೋಸ್ಟ್ ಮಾಡಿದ್ದ ಕಾಂಗ್ರೆಸ್ ಈಗ ಉಲ್ಟಾ ಹೊಡೆದಿದೆ. ಇದೀಗ ಕಾಂಗ್ರೆಸ್ ತಾನು ಮಾಡಿದ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದೆ.
ಈ ಕಾಂಗ್ರೆಸ್ಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಇಡೀ ದೇಶ ಪ್ರತೀಕಾರಕ್ಕಾಗಿ ಕಾಯ್ತಾ ಇದ್ರೆ ನಮ್ಮ CM Siddaramaiah ಸಾಹೇಬರು ಯುದ್ಧ ಬೇಡ ಅಂತಾರೆ. ಇನ್ನು ಸಾಲದಕ್ಕೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಉಗ್ರರು ಧರ್ಮ ನೋಡಿ ಕೊಂದಿಲ್ಲ ಅಂತಾರೆ. ಇಷ್ಟಕ್ಕೆ ಸುಮ್ಮನಾಗದ ಕಾಂಗ್ರೆಸ್ ನಮ್ಮ ದೇಶದ ಪ್ರಧಾನಿಯ ಮೋದಿ ವಿರುದ್ಧ ಗಾಯಬ್ ಪೋಸ್ಟ್ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ವಿರೋಧ ಭುಗಿಲೇಳುತ್ತಿದ್ದಂತೆ ಕಾಂಗ್ರೆಸ್ ಗಲಿಬಿಲಿ. ಮೋದಿ ವಿರುದ್ಧದ ಗಯಾಬ್ ಟ್ವೀಟ್ ಡಿಲೀಟ್. ಹೌದು, ನಿನ್ನೆ ಯಾರ ತಲೆಯೂ ಇಲ್ಲದ ಒಂದು ವಿವಾದಿತ ಪೋಸ್ಟ್ ಒಂದನ್ನ ಕಾಂಗ್ರೆಸ್ ಹಂಚಿಕೊಂಡಿತ್ತು. ಕುರ್ತಾ ಪೈಜಾಮ ಮತ್ತು ಕಪ್ಪು ಪಾದರಕ್ಷೆ ಇರೋ ವ್ಯಕ್ತಿಯ ಫೋಟೋನ ಪೋಸ್ಟ್ ಮಾಡಿತ್ತು. ಆದರೆ ಫೋಟೋದಲ್ಲಿದ್ದ ವ್ಯಕ್ತಿಯ ಮುಖವೇ ಇರಲಿಲ್ಲ. ಮುಖದ ಜಾಗದಲ್ಲಿ ಗಯಾಬ್ ಅಂತ ಬರೆಯಲಾಗಿತ್ತು. ಈ ಫೋಟೋ ನೋಡ್ತಿದ್ರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಹೋಲುವಂತಿತ್ತು. ಅದ್ಯಾವಾಗ ಕಾಂಗ್ರೆಸ್ ಇಂತಹದೊಂದು ಪೋಸ್ಟ್ ಮಾಡಿತ್ತು, ದೇಶಾದ್ಯಂತ ಆಕ್ರೋಶ ಭುಗಿಲೆದ್ದಿತ್ತು.
ಈ ದೇಶದ ಪ್ರಧಾನಿಯ ಫೋಟೋವನ್ನ, ಅವರ ವ್ಯಕ್ತಿತ್ವವನ್ನ ಅವಹೇಳನ ಮಾಡುವಂತ ಪೋಸ್ಟನ್ನ ಕಾಂಗ್ರೆಸ್ ಅವರು ಮಾಡಿರುವಂಥದ್ದು ಒಂದು ಅಪರಾಧ. ಅದು ಈ ದೇಶದ ಪ್ರಧಾನಿಯವರು.
ಅಕಸ್ಮಾತ್ ಇವತ್ತು ಕಾಂಗ್ರೆಸ್ ನಡವಳಿಕೆಯನ್ನು ನಡ್ಕೊಳ್ತಿರೋ ರೀತಿಯನ್ನು ಗಾಂಧಿ ಬದುಕಿದ್ದು ನೋಡಿದ್ರೆ ಏನು ಮಾಡ್ತಿದ್ರು? ಬಹುಶಃ ಅವರು ಕಾಂಗ್ರೆಸ್ ವಿಸರ್ಜನೆ ಮಾಡಲೇಬೇಕು ಅಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋರು. ನೀವು ದೇಶದ್ರೋಹಿಗಳ ಪರವಾಗಿ ನಿಂತು ವಕಾಲತ್ತು ವಹಿಸ್ತಾ ಇದ್ದೀರಿ, ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಹೇಳಿ ಇದನ್ನು ವಿಸರ್ಜನೆ ಮಾಡೋವರೆಗೂ ನಾನು ಉಪ ಊಟ ಮಾಡೋದಿಲ್ಲ ಅಂತ ಉಪವಾಸ ಸತ್ಯಾಗ್ರಹ ಕೂತ್ಬಿಡ್ತಿದ್ರ ಏನೋ.
एक कठिन परिस्थिति में आप देश के साथ नहीं खड़े होके देश के प्रधानमंत्री जी के लिए अपशब्द कहेंगे, ये कामना करेंगे कि सर तन से जुदा हो जाए, तो ये बर्दाश्त नहीं किया जाएगा।
ಗಯಾ ಪೋಸ್ಟ್ಗೆ ದೇಶಾದ್ಯಂತ ವಿರೋಧ ವ್ಯಕ್ತವಾಗುತ್ತಿದ್ದಂತೆ ಕಾಂಗ್ರೆಸ್ ಗಲಿಬಿಲಿಯಾಗಿದೆ. ಬ್ಯಾಕ್ಫೈರ್ ಆಗ್ತಿದ್ದಂತೆ ಕೊನೆಗೂ ತಪ್ಪಿನ ಅರಿವಾಗಿ ಕೂಡಲೇ ವಿವಾದಿತ ಪೋಸ್ಟ್ನ ಡಿಲೀಟ್ ಮಾಡಲಾಗಿದೆ. ರಾಜಕೀಯ ಮಾಡಬೇಕು ನಿಜ, ಆದರೆ ಇಂಥ ಸಂದರ್ಭದಲ್ಲ. ಪಾಲಿಟಿಕ್ಸ್ ಮಾಡಬೇಕು ನಿಜ, ಆದರೆ ಇಷ್ಟು ಕೀಳುಮಟ್ಟದಲ್ಲ. ದೇಶದ ಪ್ರಧಾನಿಯ ತಲೆಯಿಲ್ಲದ ಫೋಟೋ ಹಂಚಿಕೊಳ್ಳೋದನ್ನ ಯಾರು ಕೂಡ ಒಪ್ಪಿಕೊಳ್ಳಲ್ಲ. Bureau report, Republic Kannada.
Narendra Modi ಅವರನ್ನ ಹೋಲುವ ಫೋಟೋ ಹಾಕಿ ಗಾಯಬ್ ಅಂತ ಪೋಸ್ಟ್ ಮಾಡಿದ್ದ ಕಾಂಗ್ರೆಸ್ ಈಗ ಉಲ್ಟಾ ಹೊಡೆದಿದೆ. ಇದೀಗ ಕಾಂಗ್ರೆಸ್ ತಾನು ಮಾಡಿದ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದೆ.
ಈ ಕಾಂಗ್ರೆಸ್ಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಇಡೀ ದೇಶ ಪ್ರತೀಕಾರಕ್ಕಾಗಿ ಕಾಯ್ತಾ ಇದ್ರೆ ನಮ್ಮ CM Siddaramaiah ಸಾಹೇಬರು ಯುದ್ಧ ಬೇಡ ಅಂತಾರೆ. ಇನ್ನು ಸಾಲದಕ್ಕೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಉಗ್ರರು ಧರ್ಮ ನೋಡಿ ಕೊಂದಿಲ್ಲ ಅಂತಾರೆ. ಇಷ್ಟಕ್ಕೆ ಸುಮ್ಮನಾಗದ ಕಾಂಗ್ರೆಸ್ ನಮ್ಮ ದೇಶದ ಪ್ರಧಾನಿಯ ಮೋದಿ ವಿರುದ್ಧ ಗಾಯಬ್ ಪೋಸ್ಟ್ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ವಿರೋಧ ಭುಗಿಲೇಳುತ್ತಿದ್ದಂತೆ ಕಾಂಗ್ರೆಸ್ ಗಲಿಬಿಲಿ. ಮೋದಿ ವಿರುದ್ಧದ ಗಯಾಬ್ ಟ್ವೀಟ್ ಡಿಲೀಟ್. ಹೌದು, ನಿನ್ನೆ ಯಾರ ತಲೆಯೂ ಇಲ್ಲದ ಒಂದು ವಿವಾದಿತ ಪೋಸ್ಟ್ ಒಂದನ್ನ ಕಾಂಗ್ರೆಸ್ ಹಂಚಿಕೊಂಡಿತ್ತು. ಕುರ್ತಾ ಪೈಜಾಮ ಮತ್ತು ಕಪ್ಪು ಪಾದರಕ್ಷೆ ಇರೋ ವ್ಯಕ್ತಿಯ ಫೋಟೋನ ಪೋಸ್ಟ್ ಮಾಡಿತ್ತು. ಆದರೆ ಫೋಟೋದಲ್ಲಿದ್ದ ವ್ಯಕ್ತಿಯ ಮುಖವೇ ಇರಲಿಲ್ಲ. ಮುಖದ ಜಾಗದಲ್ಲಿ ಗಯಾಬ್ ಅಂತ ಬರೆಯಲಾಗಿತ್ತು. ಈ ಫೋಟೋ ನೋಡ್ತಿದ್ರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಹೋಲುವಂತಿತ್ತು. ಅದ್ಯಾವಾಗ ಕಾಂಗ್ರೆಸ್ ಇಂತಹದೊಂದು ಪೋಸ್ಟ್ ಮಾಡಿತ್ತು, ದೇಶಾದ್ಯಂತ ಆಕ್ರೋಶ ಭುಗಿಲೆದಿತ್ತು.
ಈ ದೇಶದ ಪ್ರಧಾನಿಯ ಫೋಟೋವನ್ನ, ಅವರ ವ್ಯಕ್ತಿತ್ವವನ್ನ ಅವಹೇಳನ ಮಾಡುವಂಥ ಪೋಸ್ಟನ್ನು ಕಾಂಗ್ರೆಸ್ ಅವರು ಮಾಡಿರುವಂಥದ್ದು ಒಂದು ಅಪರಾಧ. ಅದು ಈ ದೇಶದ ಪ್ರಧಾನಿಯವರು.
ಅಕಸ್ಮಾತ್ ಇವತ್ತು ಕಾಂಗ್ರೆಸ್ ನಡವಳಿಕೆಯನ್ನು ನಡ್ಕೊಳ್ತಿರೋ ರೀತಿಯನ್ನು ಗಾಂಧಿ ಬದುಕಿದ್ದು ನೋಡಿದರೆ ಏನು ಮಾಡ್ತಿದ್ರು? ಬಹುಶಃ ಅವರು ಕಾಂಗ್ರೆಸ್ ವಿಸರ್ಜನೆ ಮಾಡಲೇಬೇಕು ಅಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋರು. ನೀವು ದೇಶದ್ರೋಹಿಗಳ ಪರವಾಗಿ ನಿಂತು ವಕಾಲತ್ತು ವಹಿಸ್ತಾ ಇದ್ದೀರಿ, ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಹೇಳಿ ಇದನ್ನು ವಿಸರ್ಜನೆ ಮಾಡೋವರೆಗೂ ನಾನು ಉಪ ಊಟ ಮಾಡೋದಿಲ್ಲ ಅಂತ ಉಪವಾಸ ಸತ್ಯಾಗ್ರಹ ಕೂತ್ಬಿಡ್ತಿದ್ರೆ ಏನೋ.
एक कठिन परिस्थिति में आप देश के साथ नहीं खड़े होके देश के प्रधानमंत्री जी के लिए अपशब्द कहेंगे, ये कामना करेंगे कि सर तन से जुदा हो जाए, तो ये बर्दाश्त नहीं किया जाएगा।
ಗಯಾ ಪೋಸ್ಟ್ಗೆ ದೇಶಾದ್ಯಂತ ವಿರೋಧ ವ್ಯಕ್ತವಾಗುತ್ತಿದ್ದಂತೆ ಕಾಂಗ್ರೆಸ್ ಗಲಿಬಿಲಿಯಾಗಿದೆ. ಬ್ಯಾಕ್ಫೈರ್ ಆಗ್ತಿದ್ದಂತೆ ಕೊನೆಗೂ ತಪ್ಪಿನ ಅರಿವಾಗಿ ಕೂಡಲೇ ವಿವಾದಿತ ಪೋಸ್ಟ್ನ ಡಿಲೀಟ್ ಮಾಡಲಾಗಿದೆ. ರಾಜಕೀಯ ಮಾಡಬೇಕು ನಿಜ, ಆದರೆ ಇಂಥ ಸಂದರ್ಭದಲ್ಲ. ಪಾಲಿಟಿಕ್ಸ್ ಮಾಡಬೇಕು ನಿಜ, ಆದರೆ ಇಷ್ಟು ಕೀಳು ಮಟ್ಟದಲ್ಲ. ದೇಶದ ಪ್ರಧಾನಿಯ ತಲೆಯಿಲ್ಲದ ಫೋಟೋ ಹಂಚಿಕೊಳ್ಳೋದನ್ನ ಯಾರು ಕೂಡ ಒಪ್ಪಿಕೊಳ್ಳಲ್ಲ. Bureau report, Republic Kannada.
Narendra Modi ಅವರನ್ನ ಹೋಲುವ ಫೋಟೋ ಹಾಕಿ ಗಾಯಬ್ ಅಂತ ಪೋಸ್ಟ್ ಮಾಡಿದ್ದ ಕಾಂಗ್ರೆಸ್ ಈಗ ಉಲ್ಟಾ ಹೊಡೆದಿದೆ. ಇದೀಗ ಕಾಂಗ್ರೆಸ್ ತಾನು ಮಾಡಿದ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದೆ.
ಈ ಕಾಂಗ್ರೆಸ್ಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಇಡೀ ದೇಶ ಪ್ರತೀಕಾರಕ್ಕಾಗಿ ಕಾಯ್ತಾ ಇದ್ರೆ ನಮ್ಮ CM Siddaramaiah ಸಾಹೇಬರು ಯುದ್ಧ ಬೇಡ ಅಂತಾರೆ. ಇನ್ನು ಸಾಲದಕ್ಕೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಉಗ್ರರು ಧರ್ಮ ನೋಡಿ ಕೊಂದಿಲ್ಲ ಅಂತಾರೆ. ಇಷ್ಟಕ್ಕೆ ಸುಮ್ಮನಾಗದ ಕಾಂಗ್ರೆಸ್ ನಮ್ಮ ದೇಶದ ಪ್ರಧಾನಿಯ ಮೋದಿ ವಿರುದ್ಧ ಗಾಯಬ್ ಪೋಸ್ಟ್ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ವಿರೋಧ ಭುಗಿಲೇಳುತ್ತಿದ್ದಂತೆ ಕಾಂಗ್ರೆಸ್ ಗಲಿಬಿಲಿ. ಮೋದಿ ವಿರುದ್ಧದ ಗಯಾಬ್ ಟ್ವೀಟ್ ಡಿಲೀಟ್. ಹೌದು, ನಿನ್ನೆ ಯಾರ ತಲೆಯೂ ಇಲ್ಲದ ಒಂದು ವಿವಾದಿತ ಪೋಸ್ಟ್ ಒಂದನ್ನ ಕಾಂಗ್ರೆಸ್ ಹಂಚಿಕೊಂಡಿತ್ತು. ಕುರ್ತಾ ಪೈಜಾಮ ಮತ್ತು ಕಪ್ಪು ಪಾದರಕ್ಷೆ ಇರೋ ವ್ಯಕ್ತಿಯ ಫೋಟೋನ ಪೋಸ್ಟ್ ಮಾಡಿತ್ತು. ಆದರೆ ಫೋಟೋದಲ್ಲಿದ್ದ ವ್ಯಕ್ತಿಯ ಮುಖವೇ ಇರಲಿಲ್ಲ. ಮುಖದ ಜಾಗದಲ್ಲಿ ಗಯಾಬ್ ಅಂತ ಬರೆಯಲಾಗಿತ್ತು. ಈ ಫೋಟೋ ನೋಡ್ತಿದ್ರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಹೋಲುವಂತಿತ್ತು. ಅದ್ಯಾವಾಗ ಕಾಂಗ್ರೆಸ್ ಇಂತಹದೊಂದು ಪೋಸ್ಟ್ ಮಾಡಿತ್ತು, ದೇಶಾದ್ಯಂತ ಆಕ್ರೋಶ ಭುಗಿಲೆದಿತ್ತು.
ಈ ದೇಶದ ಪ್ರಧಾನಿಯ ಫೋಟೋವನ್ನ, ಅವರ ವ್ಯಕ್ತಿತ್ವವನ್ನ ಅವಹೇಳನ ಮಾಡುವಂಥ ಪೋಸ್ಟನ್ನು ಕಾಂಗ್ರೆಸ್ ಅವರು ಮಾಡಿರುವಂಥದ್ದು ಒಂದು ಅಪರಾಧ ಅದು ಈ ದೇಶದ ಪ್ರಧಾನಿಯವರು.
ಅಕಸ್ಮಾತ್ ಇವತ್ತು ಕಾಂಗ್ರೆಸ್ ನಡವಳಿಕೆಯನ್ನು ನಡ್ಕೊಳ್ತಿರೋ ರೀತಿಯನ್ನು ಗಾಂಧಿ ಬದುಕಿದ್ದು ನೋಡಿದರೆ ಏನು ಮಾಡ್ತಿದ್ರು? ಬಹುಶಃ ಅವರು ಕಾಂಗ್ರೆಸ್ ವಿಸರ್ಜನೆ ಮಾಡಲೇಬೇಕು ಅಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋರು. ನೀವು ದೇಶದ್ರೋಹಿಗಳ ಪರವಾಗಿ ನಿಂತು ವಕಾಲತ್ತು ವಹಿಸ್ತಾ ಇದ್ದೀರಿ, ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಹೇಳಿ ಇದನ್ನು ವಿಸರ್ಜನೆ ಮಾಡೋವರೆಗೂ ನಾನು ಉಪ ಊಟ ಮಾಡೋದಿಲ್ಲ ಅಂತ ಉಪವಾಸ ಸತ್ಯಾಗ್ರಹ ಕೂತ್ಬಿಡ್ತಿದ್ರೇನೋ.
एक कठिन परिस्थिति में आप देश के साथ नहीं खड़े होके देश के प्रधानमंत्री जी के लिए अपशब्द कहेंगे, ये कामना करेंगे कि सर तन से जुदा हो जाए, तो ये बर्दाश्त नहीं किया जाएगा।
ಗಯಾ ಪೋಸ್ಟ್ಗೆ ದೇಶಾದ್ಯಂತ ವಿರೋಧ ವ್ಯಕ್ತವಾಗುತ್ತಿದ್ದಂತೆ ಕಾಂಗ್ರೆಸ್ ಗಲಿಬಿಲಿಯಾಗಿದೆ. ಬ್ಯಾಕ್ಫೈರ್ ಆಗ್ತಿದ್ದಂತೆ ಕೊನೆಗೂ ತಪ್ಪಿನ ಅರಿವಾಗಿ ಕೂಡಲೇ ವಿವಾದಿತ ಪೋಸ್ಟ್ನ ಡಿಲೀಟ್ ಮಾಡಲಾಗಿದೆ. ರಾಜಕೀಯ ಮಾಡಬೇಕು ನಿಜ, ಆದರೆ ಇಂಥ ಸಂದರ್ಭದಲ್ಲ. ಪಾಲಿಟಿಕ್ಸ್ ಮಾಡಬೇಕು ನಿಜ, ಆದರೆ ಇಷ್ಟು ಕೀಳು ಮಟ್ಟದಲ್ಲ. ದೇಶದ ಪ್ರಧಾನಿಯ ತಲೆಯಿಲ್ಲದ ಫೋಟೋ ಹಂಚಿಕೊಳ್ಳೋದನ್ನ ಯಾರು ಕೂಡ ಒಪ್ಪಿಕೊಳ್ಳಲ್ಲ. Bureau report, Republic Kannada.